ಕುರಿ ವ್ಯಾಪಾರ ಮಾಡ್ತಾರಲ್ಲ ಅಲ್ಲಿ ಹೋಗೋಣ ಕುರಿ ಧಕರ್ ಹಾಕಿ ಬಾಳ ಇರ್ತಾವ ಅಲ್ಲಿ ಅದರ ಇದನ್ನ ಕುಡಿಸ್ ನಾವಿ ಒಟ್ಟ ಬಾಯಿ ವ್ಯಾಪಾರಿ ಮಾಡಿ ತಿಕ್ಕುದು ಹಿಡ ಗುಳ್ಳೆರ ಎದಿರ್ಬೇಕು ಅದರ ಹರಿದಿರ್ಬೇಕು ಹೂಗಳ ಹಚ್ಚುದು ತಿಕ್ಕುದು ನಾವೊಂದ್ ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತು ಮಂದಿ ಬಾಳಿರ್ತಾರ ಅಲ್ಲಿ ಚಾಲು ಹುಟ್ಟಿದ್ದೆ ಅಮ್ಮ ಹೈಕೋತ್ ಹೋದ ನೋಡ ಸೂಕ್ಷ್ಮ ಮದಳಕ್ಕೆ ಅಮ್ಮ ಮುತ್ತಾಣ ಬಿಟ್ಟು ಬರೋದೇ ಅಪರೂಪಕ್ಕೆ ಇಂಥದ್ರೋ ಹೊಯ್ಕೋತ್ ಕಳಿಸ್ಬಿಡಕ್ಕೆ ಈಗ ತಂಡಿದಿಂದಾಗ ಮುತ್ತ ಏನು ಹೊಯ್ಕೋಬೇಕ ಈಗ ನಿನ್ನ ಮನೆಗೆ ಹೋಗೋದಿಲ್ಲಕ್ಕೆ ಹಿಂಗೆ ಆದ್ರೆ ಮತ್ತೆ ಹೆಂಗ್ ಮಾಡೋದು ದೇವ್ರಿಗೆ ನೈವೇದ್ಯ ಮಾಡಿ ಉಣ್ಣಿಸ್ತಾರನ್ನ ಸ್ವಾಹ ಅಂದ್ಬಿಡ್ದು ಮುಗಿದು

ನೀನು ಎಬ್ಬಸನ ಸಣ್ಣ ಒಬ್ಬ ಬಂದಿರಲ ಕಾಯಿ ಕಪ್ರ ಉದ್ನ ಕಡ್ಡಿ ಚೆಂಡು ಹೂವಿನ ಹಾರ ಒಂದು ತೊಂಬ ಹಾಕೊಂಡ್ ಮೆರವಣಿಗೆ ಮಾಡು ಮರ್ಯಾದೆ ಕಳೆ ಬರ್ಸು ಮೆರವಣಿಗೆ ನಾನು ಸುಮಧುರವಾಗಿ ಸಂಗೀತ ಹಾಡಬೇಕಾದ್ರೆ ರಾಡ್ಯಾ ಸಿಕ್ಕು ಅಂತ ಒದ್ದಾಡ್ದಂಗೆ ಒದ್ದಾಡತಿ ಬಾ ಬಾ ಲವ್ ಮೇರ್ ಹೇಟ್ ಮೀ ಇಲ್ಲ ಬಾಳ ದಿವ್ಸಕ್ಕೆ ಬಂದು ಲಾಚ್ ಲಾಚ್ ಕಿಸ್ ಕಿಸ್ ಎಲ್ಲ ನನ್ನ ಮಹಿಳಾ ಸಂಘದ ಎಲ್ಲ ನನ್ನ ಮಹಿಳೆಯರು ಬಂದು ನನ್ನ ಸೀಲವನ್ನು ಕಾಪಾಡಬೇಕಾಗಿ ನಂತಿ ದಯಮಾಡಿ ಎಲ್ಲರೂ ಬರಬೇಕಾಗಿ ನನಗೆ ನಿನ್ನ ಮೇಲೆ ಸಿಟ್ಟಿಲ್ಲ ನೀನಾ ಬೇಕು ಬೇಕಾಗೈತೆ ನನಗೆ ನಾ ಇಲ್ಲಿ ಅವಂಗೇನೈತಿ ಅಕ್ಕಿನ ಬೇಕ್ರಿ ಅಂದ್ರೆ ನಾಟಕ ಇರ್ಲಿಲ್ಲ ಅಂದ್ರೆ ನೀವು ಅಲ್ಲೇ ಇರ್ರಿ ಏನ್ ನಾ ಏನು ಇಲ್ಲಿ ಕಡ್ಡಿ ಆಡಿಸ್ತೀನ ಇವ್ನವನ್ ಬಡಸ್ಕೊಂದ್ಸ ಯಾರ ಇವನ ಫೋಟೋ ಕೊಡು ನಿನ್ನ ಬಚ್ಚಲ್ದಾಗರ ಹಿಡ್ತೇವ್ರಿ ನಿಂದರ ನನಗೆ ದರ್ಶನ ನಂದರ ನಿನಗೆ ದರ್ಶನ ಆಕತಿ ಯಾಕ ಪ್ರೀತಿಯಿಂದ ಮುತ್ತು ಕೊಡ್ತೀಯ ಅಂದ್ರೆ ನೀನು ಪಟ್ನ ಹೊಡಿತಲ್ಲ ನಿಮ್ಮ ಅವನು ಏಳು ನಂಬರ್ ಮೂಡೋಂಗ ನಮ್ಮನ್ನ ನಾ ಹೇಗೈತಿಯ ಕೂತು ಬರೋಕತ್ತಲ್ಲ ಯಾಕೆ ಕತ್ತೈತೆವಾ ಯಾಕೆ ನನ್ನ ಪ್ರೀತಿನ ಪವಿತ್ರವಾದ ನಾಯಿ ಹೋಲಿಸ್ತೇಯ ಅದೆಂತ ನಾಯಿ ಪ್ರೀತಿಯನ್ನು ಅದರ ಮೂತಿ ಆದ್ ನೋಡಂಗಿಲ್ಲ ಅದ್ರ ಮೂತಿ ಆದ್ ನೋಡಂಗಿಲ್ಲ ಆದ್ರೆ ತ್ರಾಸನೆಯಾಗುವ ಅಲ್ಲಿ ಸರಿ ಅಯ್ಯತಿ ಇದು ನಾ ಹದಿನೈದು ದಿನ ಅಲ್ಲಿ ಅಣ್ಣ ಸರತೆ ಅಂದ್ರೆ ರೈತಿ ಬಾ ಹರ ರಾಸ ಬಾಳಿರ್ತಾ ಯಾವ್ದ್ರ ನಿನ್ನ ಮಾಡ್ ಹತ್ತಾರ ನಾ ಎಲ್ಲ ಉದ್ಯೋಗ ಮಾಡ್ಬೇಕಂತನ್ ಕರ್ರಿ ಯಾರು ಲಿಂಬಿಕಾಯ ಕಂಚಿಕಾಯಿ ತೋರಿಕ್ ಮಾಡಿಸ್ಬಿಟರ್ ಯಾವ ಉದ್ಯೋಗ ಮಾಡಕ್ಕಾದ್ರೂ ಬರೀ ಕಾಲ್ ಮರಲಿ ಹೊಡಿತಾರ ನಾ ರೇ ಮಾಡ್ಲಿ ಯಾಕೆಂತ ಉದ್ಯೋಗ ಮಾಡಿ ಇವ್ ಮೀನ್ ನನ್ ಒನ್ ಇದ್ದಾಗ ಗೋರ್ಮೆಂಟ್ ನೌಕರಿ ಬಂದಿತ್ತು ನಾನು ಒಲ್ಲೆ ಅಂದೆ ನೀನು ಒಳ್ಳೆ ಅಂತ ಇದ್ದೆ ನಿಮ್ ನೌಕರಿ ಬಂದಿತ್ತು ಅದೇ ಅಂತ ಬಂದಿತ್ತು ಎಲ್ ಕೆ ಜಿ ಉಕೆ ಜಿ ಹುಡುಗರು ಟ್ಯೂಷನ್ ಹೇಳು ನೌಕರಿ ಬಂದಿತ್ತು ಅದಂಗ್ ಹೇಳ್ಕೊಡ್ತಿದ್ ಹೇಳಿ ನೋಡೋಣ ಹೇಳ್ತಿದ್ದೆ ಎ ಫಾರ್ ಎಗ್ ರೈಸ್ ಬಿ ಫಾರ್ ಬೈಟೆಕ್ ಸಿ ಫಾರ್ ಚಿಕನ್ ಸಿಕ್ಸ್ಟಿ ಫೈವ್ ಆಪಲ್ ಅಂದ್ರೆ ಹಂದಿ ಟೈಗರ್ ಅಂದ್ರೆ ಮಲ ಆಪಲ್ ಅಂದ್ರೆ ಹಂದಿ ಟೈಗರ್ ಅಂದ್ರೆ ಮಲ ಹಂಗ ಬಿಗಿ ಹಿಡಿಬಾರ್ದು ಸಡ್ಲ್ ಬಿಡು ಸಡ್ಲ್ ಬಿಡು ಮಲ ಇಂಗ ಸಡಲ್ ಬಿಟ್ಟು ಬರಬೇಕು ಅದು ಬಿಗಿಡೆದು ಬರಬರ್ದು ಅದು ಯಾಪ್ಪಂದ್ರ ಅಂತೆ ಟೈಗರ್ ಅಂದ್ರ ಮಲ ಮಲ ಇಂಗ ಬರಬೇಕು ಅದು ಆದ್ರೆ ಏ ಮಾಡ್ಲಿ ಅಪ್ಪನ ಹಿಡತಾಡ ಕಾಲು ಜಾಗಿ ಬಿಟ್ಟವಿ ಈ ವಯಸ್ಸನಿಗೆ ಇಟ್ಟು ಕಲ್ತೀನಿ ಮುಂದೆ ಹೆಟ್ಟ ಕಲಿ ಬರದತೆ ಬಿಡಿಸ್ಬಿಟ್ಟ ಎಲ್ಲ ಇದು ಕಲಿಬೇಕು ಅಂದ್ರ ಇಂಗ್ಲಿಷ್ ಪಿಚರ್ ನೋಡಬೇಕು ಜನರಲ್ ನಲೆಜ್ ಬೆಳೆಯಿತ್ತಾ ಇಂಗ್ಲಿಷ್ ಪಿಚರ್ ಎಸ್ ಎಸ್ ಅದೇಂತ ಇಂಗ್ಲಿಷ್ ಪಿಚರಾ ಬಿಡು ಮನೆ ತುಂಬಾ ಮಕ್ಕಳು ಇರಲಿವು ಒಂದು ಇಂಗ್ಲಿಷ್ ಪಿಚರ್ ಇತ್ತು ಅದು ನೋಡಿ ಬಿಟ್ಟು ನಿಮ್ ಜನರಲ್ ನಾಲೆಜ್ ಅಟೋಮೆಟಿಕ್ ಏರ್ ಬಿಡುತ್ತೆ ಅದನ್ನೆಲ್ಲ ಬಿಡು ಅದನ್ನ ಬಿಟ್ಟೆ ನಮ್ಮ ಹೇಳಿದೆ ನೋಡಪ್ಪ ಕೊಡಲ್ರು ಯಾವ್ದ್ರ ಒಂದು ಉದ್ಯೆ ಕಲಿಸ್ಲಿ ಅಂದೆ ಕರ್ಕೊಂಡು ಹೋಗೋ ಫೈನಾನ್ಸ್ ಕಂಪ್ನಿಯಾಗ ಕೆಲಸ ಕೊಡ್ಸಿದವಿ ಇನ್ನು ಕೆಲಸ ಈ ಫೈನಾನ್ಸ್ ಕಂಪ್ನಿಯಾಗ ಒಟ್ಟಾಗ ಕೆಲಸ ಮಾಡಬೇಕು ಯಾಕಪ್ಪ ಏನಾಯ್ತು ಸಾಲ ತಗೊಳತ್ನ ಬಾಳ ಚಂದ ತಗೋತಾರ ಸರ್ ನಾ ವಾರ ವಾರ ಕಟ್ತನ್ರಿ ನೀವೇನ್ ಚಿಂತೆ ಮಾಡಬೇಡ್ರಿ ಇವ್ನು ಅವನು ಸಾಲ ತಗೊಂಡ್ ಸಾಲ ಕಟ್ಟಿವು ನಾವ್ ಸಾತಿ ಹೊತ್ತ ಇಲ್ಲಪ್ಪ ಎಪ್ಪ ನನ್ಗ ಹೋಗಿ ನಾ ಎಲ್ಲಿದ್ದ ತೊಂಬಲಿ ನೂರ ಚಾಯ್ ಕು ತುಂಬಿ ಯಾಕೆ ಇರಲ್ದ ವಾರ್ತನ ಅಡ್ಡಾಡ್ತೀವಿ ಸರ್ ನನಗೂ ಒಂದಿನ ಸೂಟಿ ಕೊಡ್ರಿ ಅಂದೆ ಹಂಗೆಲ್ಲ ಸೂಟಿ ಕೊಡಕ್ ಬರಂಗಿಲ್ಲಪ್ಪ ನಿನಗೆ ಏನ್ ತಾಸ್ ಇತ್ತಂದ್ರ ಹೇಳು ವಾಟ್ಸಪ್ ಫೋಟೋ ಕಳ್ಸುತ್ತ ಬಾ ಅಂದಿದ್ರ ಒಂದ್ ದಿವ್ಸ ಜ್ವರ ಬಂದಿದ್ದ ಫೋಟೋ ಹೊಡದ್ ಕಳ್ಸಿದ್ದೀರಿ ಎರಡನೇ ದಿವ್ಸ ಹೊಟ್ಟೆ ಕಡದ್ ಜಾಡ್ಸಕತಿತ್ತು ಪಟ್ನ ಸೆಲ್ಫಿ ಸೆಲ್ಫಿ ಇಲ್ಲೇ ಬತ್ತೆ ನಾನು ಇವನು ನಂಗೆ ಕಳಿಸ್ತಾ ಇರ್ತ ಮಾಡಿದ್ದೆ ಪಗಾರ ಹೆಚ್ ಮಾಡಿ ಬರ್ರಿ ರ ಆಪೀಸ್ ಕರೆಸಿ ಬಾಯ ಚಪ್ಪಲ್ ತುರ್ಕ ನೆತ್ತಾಗ್ರ ಅವ್ರು ಅಂದ ಮೈಕೈ ಜುಮ್ ಬಂದ ಆ ಕೆಲಸನ ಬಿಟ್ಟ ಇನ್ನು ಯಾವ ಕೆಲಸನೂ ಬೇಡ ಯಾರ ದುಡ್ದಾರ ತಿಂದು ಆರಾಮ್ ಇರ್ಬೇಕು ಡಿಸೈಡ್ ಮಾಡ್ಬಿಟ್ಟು ದುಡಿಬೇಕು ಏನೈತಿ ಅರ ಮೀದ್ ದುಡ್ಬೋಕಾ ಹ್ಮ್ ನೀ ದುಡಿತೀನಿ ಅರ ಮೀಡುದ ಮುಗಿದೋತ್ ಅಲ್ಲ ನಿನಗೆ ಏನಿಲ್ಲ ನಾ ಹೆಂಗ್ ಏನೈತೆ ನಾ ಮದುವಾಗಲಿ ಎಲ್ಲಾರ್ಥಕ್ಕೆ ಏನಾಯ್ತಿ ಅದಐತ್ ನಮ್ಗೆ ಅಲ್ಲ ನಿನಗೆ ಏನ್ ಬೇಕನ್ ಹೇಳಣ್ಣ ಆಸ್ತಿ ಅಂತಸ್ತು ನೌಕರಿ ಆಸ್ತಿ ಅಂತಸ್ತು ನೋಡಿ ಮದ್ವೆ ಆಗಾರ ನಿಮ್ಮ ಯಾಕ ರೈತನ ಮಕ್ಳ ಕಣ್ಣಕ್ ಕಾಣಂಗಿಲ್ಲ ನಿಮ್ಮ ಅವ್ರ ನಿಮ್ಗೆ ಎಲ್ಲಾರ ನೌಕರಿದವ್ ಮದ್ವಿ ಆದ್ರ ರೈತನ ಮಕ್ಳ ಎಣ್ಣಿ ತಗೊಂಡ್ ಸಾಯ್ಬೇಕಾ ವಿಚಾರ ಮಾಡಿ ನೋಡ್ರಿ ನಿಮ್ಮ ನಿಮ್ಮವ್ರ ಲಾಕ್ಡೌನ್ಗ ಎಲ್ಲಾ ನೌಕರಿದಾರ್ ಹೊಯ್ ಕೂತ ಮನ್ಯಾಗ ಕುತಾರ ನಿಮ್ಮಂತ ಹೊಟ್ಟಿಗ್ ಅನ್ನ ಹಾಕಿದ್ರ ಒಬ್ಬ ರೈತನ ಮಕ್ಳು ಅನ್ನೋದ್ ನೋಡ್ರಿ ಅವ್ರು ನಿಮ್ಮ ಗಂಡಗಳು ಕೋಟಿಗಟ್ಲೆ ಪಗಾರ ತಂದ್ರು ರೈತನ ಮಕ್ಕಳು ಬೆಳೆದು ಅನ್ನನ ತಿರ್ಬೇಕು ನಿಮ್ಮ ಗಂಡಗಳು ಬಂದು ಭಾಳ ದುಡ್ಕೊಂಬಂದು ಪಗಾರ ತಿನ್ನಕ್ಕೆ ಬರಂಗಿಲ್ಲ ನೆನಪಿಟ್ಕೊಳ್ರಿ ನಿಮ್ಮವ್ರು ಆಗ ಈ ಈಶಡ್ಯಕ್ಕೆ ನಾನು ಎಸ್ ಆಗ್ಬೇಕು ಚನಾ ಏನು ಹೇಳ್ಯಾರ ದೊಡ್ಡವರು ಏನು ಹೇಳ್ಯಾರ ಅಲ್ಲಿ ಕೂತರ ನೋಡಿ ಕಿಸಿದ ಪೆನ್ ಇಟ್ಕೊಂಡು ಚಾಸ್ಮ ಕೊಂದು ಅವ್ರು ಏನು ಹೇಳ್ಯಾರ ಏನು ಹೇಳ್ಯಾರ ಕಾಯಕವೇ ಕೈಲಾಸ ಅಂತ ಹೇಳ್ಯಾರ ಬಸವಣ್ಣ ಹೇಳಿಲ್ಲ ಬಸವಣ್ಣವ್ರು ದಾರ್ಯ ಬೆಟ್ಟಾಗಿ ಚಾಸ್ಮ ಕೊಟ್ಟು ಇವ್ರಿಗೆ ಹೇಳಾರು ಇವ್ರು ಚಾಸ್ಮ ಹಾಕ್ಕೊಂಡು ಎಲ್ಲರಿಗೂ ಹೀಗಾಗಿ ಮೇಲೆ ದುಡ್ಡು ತಿನ್ನೋದು ಕಲಿಬೇಕು ಅನ್ನ ಸಾರನ್ನ ಹಾಕೊಲ್ರಕ ಅವ್ರು ಯಾವಾಗ ಮಾಡ್ತಾರವ್ ತಿಂದು ಸುಮ್ಮನೆ ಡೋಕು ಏನು ಮಾಡಕ್ಕೆ ಬರಂಗಿಲ್ಲ ಇಲ್ಲ ಆರಾಮ ಇರ್ಬೇಕು ಈಗೇನಪ್ಪ ಆರಾಮ್ ಅದಿ ಈಗೇನು ನೀ ದುಡ್ಕೊಂಬ ನಾ ಆರಾಮ್ ಮನಿ ಕುತ್ಕೊಂಡ್ ತಿಂದ್ ಬಿಡ್ತು ಮುಗಿದು ಹೋಯ್ತಲ್ಲ ಇಬ್ರು ದುಡಿದ್ರ ಕಂಡಪಟ್ಟ ರೊಕ್ಕ ಕತ್ತದನ್ನ ಎಲ್ಲ ಖರ್ಚ ಮಾಡುದು ಯಾವ ಬ್ಯಾಂಕ್ ನಾಗ ಅಲ್ಲ ಲವ್ ಮಾಡಿದ ಒಂದರ ಏನಾರ ಕೊಡಿಸಿ ಅನ್ನಗ ತಿನ್ನಕ ಉಣ್ಣಕ ವಿಚಾರ ಮಾಡಬಾರ್ದು ಏನು ತಿತ್ತಿ ಬಾ ರನ್ ಸರ್ಕಲ್ ನಾಗ ಐದುವರೆ ಆತಿಲ್ಲ ಹೋಟೆಲ್ ಚಾಲು ಆಕತ್ತಿ ಏನು ಒಟ್ಟ ಕೈಮಾ ಚಪಾತಿ ಆಕಿಗೆ ನಾ ಕೈಮಾ ಚಪಾತಿನ ಸಂಗಿಲ್ಲ ಆಕಿ ಹೈತ್ ಗೇಳ್ತಾವ ಆಗಿ ಬರಂಗಿಲ್ಲ ಅದು ಆಕಿಗೆ ನಾ ಸ್ಪೆಷಲ್ ವಡ ತಿನ್ನಿಸ್ತೇನೆ ಆಕಿ ಏನ್ ಮಸ್ತ್ ಮಾಡ್ತಾನಲೇ ವಡಾ ವಡನಾ ಏ ರನ್ ಸರ್ಕಲ್ ದಾಗ ಬಟ್ಟ ಅದನ್ನ ಬಟ್ಟ ಒಂದು ಬಟ್ಟ ಇಲ್ಲ ಬಟ್ಟ ಇಲ್ಲ ಮತ್ತೆ ವಡ ಹೆಂಗ್ ಮಾಡ್ತಾನ ಮಾಡಿ ನಾಡಿ ಮಾಡಿರ್ತಾನ ಒಂದ್ ಒಂದು ಒಂದ್ ಸಪ್ಪಗ ಎಷ್ಟು ಖಾಲಿ ಅದ ನಿನಗೆ ಅದೇ ಅನ್ನಕ್ಕೆ ನಿನಗೇನ್ ಕೊಟ್ಟ ನಾವು ಒಡ ಅಲ್ಲ ಒಡ ಏನೋ ಮಾಡಿದ ತೂತ್ ಹೆಂಗ್ ಹಾಕ್ತಾನವ ನಾಲ್ಗೆ ಅರ್ಗ ಚಾಕೇನಾಕೋರ್ರೆಡ್ ತೂತ ಹಾಕಿರ್ತಾನ ಅವ ನಾನು ತಿನ್ಬ್ದು ತೋಗಿದ್ದೆ ಉಂಗ್ರ ಉಂಗ್ರ ಕೂದ್ಲು ಬರ್ತೇವೆ ಆಮೇಲೆ ವಿಚಾರ ಮಾಡಿದೆ ಅದು ಕೂದಲಲ್ಲ ಕೂತಮ್ಮ್ರಿ ಅಂತೇಳಿ ಭಾರಿ ಮಾಡ್ತಾನಿ ತಿಂತೇವ ತಿನ್ನಮ್ಮ ಬಾರಿ ಒಳ್ಳೇದದು ಹೆಂಗಿರುತ್ತೆ ನೋಡಿಲ್ಲ ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಿರ್ತ ಎಂಟೋಳು ಮಾಡೋದು ಪೀಸ್ ಪೀಸ್ ಮಾಡಿ ಚರ ಚರ ನೆಕ್ ಬಿಡೋದು ಅದನ್ನ पनीपुरी पनीपुरी पानिपुरी कोडतार निम रूप उत्पत्तीत गौडानगा कोड्री <laughs> मातेन बिड्री मन्या रोटी पल्लेतर अंतदार पानिपुरी तिन्ही गोबी मंचुरी तिने तिन् हद्दन रुपये पा प्लॅट पानिपुरी तिन्तर इन्स्टग्राम थिंद बिल्डप नोडब ऐ एम आसो इज ब्यूटिफुल गर्ल्स इज इ ತಕೂ ಯುರೇನ್ ಖರ್ಚು ಮಾಡಿ ತಿಂದ್ರಂಗil ನಮ್ಮ ಅಂತಮ್ರ ತೆಲಿಪೊಳಸೆ ತಿನ್ ಮನಿ ಬಂದಿರುತ್ತೆ ಅದಕ್ಕೆ ದೋಸ್ತಾ ಇವನ್ ತರ ಸಿಗಬೇಕಂದ್ರ ಮೊದಲ ಆರ್ಎಂಜಿ ಕಾಲೇಜ್ನಿಗೆ ಹುಡುಕ ಹೆಡಬೇಕು ನೀವು ಆಕ್ಟ್ರೋ ಅಲ್ಲ ಮುನಿ ಮುಸುತು ಮಾಡಬೇಕು ಚಿಕ್ಕದ್ಯಾಕ್ ಬಿಡುತ್ತೆ ಒಂದು ನುಚ್ಚುನಕ್ಕೆ ತನ್ನ ಕೊಡ್ರಕ್ಕೆ ಹತ್ತ ತೆಲಿ ಮೇಲೆ ಕಾಲರ ಇಡತಾಳಕ್ಕೆ ಎಲ್ಲಿದ್ದ ಗಂಟು ಬಿದ್ದೆವ ಅಂತದಲ್ಲ ತಿನ್ಬಾರ್ದ ಮಸೂಕ್ಷ್ಮಾಗಿ ರೊಟ್ಟಿ ಪಲ್ಯ ತಿನ್ಬೇಕು ಅಂದ್ರೆ ಗಟ್ಟಿ ಮುಟ್ಟಿರ್ತಿ ನಾಳೆ ಒಂದು 7 8 ಆದ್ರೂ நார்ಮಲ್ ಹಾಕೋ ನಿನ್ನ ಡಿ ಅದು ಕ್ಯಾಶ್ ಆ್ಯಂಡ್ ಡಿಲಿವರಿ ಇರ್ಲಿಲ್ಲ ಅಂದ್ರೆ ಅವು ಮೊದಲು ಡಿ ಮೊದಲು ಕ್ಯಾಶ್ ಹಾಕೋ ಆಮೇಲೆ ಉದ್ಯೋಗ ಹೇಳಿನಲ್ಲ ಏ ಉದ್ಯೋಗ ಬಗ್ಗೆ ಚಿಂತೆ ಮಾಡ್ಬೇಡ ಉದ್ಯೋಗ ಮಾಡು ಏನು ಮಾಡು ನಿನ್ಗೊಂದು ಇದನ್ನ ಕೊಡಿಸ್ ನಾವ್ ಅದು ಏ ಎಲ್ಲೋ ತುಡ್ಕ್ಯಾಡ ಅದನ್ನ ಅದನ್ನ ಹಾಕು ಮುದೋಳ ಮುದೋಳದಾಗ ಶುಕ್ರಕೊಂಬ ಶಾಂತಿ ಆಕತಿ ಕಾಳಿನ ಬಜಾರ್ನೇ ಬೇಡ ಅಲ್ಲಿ ಬರೀ ಕಾಳಿ ವ್ಯಾಪಾರ ಅಷ್ಟು ಕೂಡಿರ್ತಾರ ಈ ಕುರಿ ವ್ಯಾಪಾರ ಮಾಡ್ತಾರಲ್ಲ ಅಲ್ಲಿ ಹೋಗುನು ಕುರ್ಗರ್ ತಕ ರೊಕ್ಕ ಬಾಳ ಇರ್ತಾವ ಹ್ಮ್ ಅಲ್ಲಿ ಆದರ ನಿನಗೆ ಇದನ್ ಕೊಡಸ್ತ ನಾವ್ ಒಟ್ಟ ಬಾಯಿ ವ್ಯಾಪಾರ ಮಾಡಿ ಹಿಡತ ಹಿಡ ತಿಕ್ಕುದ ತಿಕ್ಕುದ ಕೈಯಾಗ ಗುಳ್ಳೆರ ಎದ್ದಿರ್ಬೇಕು ಅದರ ಹರಿದಿರ್ಬೇಕು ಅವುಗಳು ಹಚ್ಚುದು ತಿಕ್ಕುದು ನಾವೊಂದ್ ದೊಡ್ಡ ಮಾರ್ಕೋಲ್ ಮಾಡಿಸ್ಬಿಡ್ತು ಮಂದಿ ಇಲ್ಲಿ ಇರ್ತಾರೆ ಇಲ್ಲಿ ಚಾಲೋನಾ

ಎಲ್ಲ ಎಲ್ಲ ನಮ್ಗೆ ಮಾಡ್ಯಾರ ಅಲ್ಲೇ ನಮ್ಮ ಮನೆ ಮುರಿದ್ರ ಯಾವ ಹೌದು ಬಿಡ್ರಿ ಇಲೆಕ್ಷನ್ ಬಂದತ್ ಬಂದ್ ಇವ್ ನವನ್ ಎದ್ದ ಎದ್ಬಿಟ್ಟು ನಮ್ದು ಏನು ಇಲ್ಲ ಖಂಡಿಸರಿಗೆ ಏನು ಪಾಪ ಮಾಡು ಮರಿ ಹಿಂದಿನ ಜನ್ಮದಾಗ ನಾವು ಈ ಸಲಮ್ರು ಆರಿಸಿ ಬಂದ್ರು ಬಂದ್ರು ನಮ್ಗೇನು ಹತ್ತು ರೂಪಾಯಿ ಮಾಡ್ಲಿಲ್ಲ ಅವ್ರು ಎಲ್ಲ ಇವ್ರಿಗೆ ಎಲ್ಲ ಅಕ್ಕ ಮಾದೇವಿ ಸಂಘ ಮಹಿಳಾ ಸಂಘ ಎಲ್ಲ ಇವ್ರಿಗೆ ಮಾಡ್ಬಿಟ್ಟು ಮುಂಜಾನೆ ಪೇಮೆಂಟ್ ಕೊಡ್ತಾರಲ್ಲ ಚಿಂತೆತಿತ್ತು ಇವ್ನವನು ಬಸ್ ಪ್ರೀ ಮಾಡ್ಯಾರ ಮಾಡಾರ ಆಧಾರ್ ಕಾರ್ಡ್ ತೊಗೋರಿ ಸೀಟ್ ತುಂಬ ಟಿಂಡ್ ಎತ್ಕೊಂಡಿರ್ತಾರೆ ಇವ್ನವನು ಬಸ್ ಚಾರ್ಜ್ ಕೊಟ್ಟು ಕರ್ಮಕ್ಕೆ ನಾವು ಬಾಗಲ್ದಾಗ ಜಾಗ ಸಿಗ್ಲಾರ ದೇಕ್ ಬತ್ತೇನ್ಲಿ ಬುದ್ನಿ ಕ್ರಾಸ್ ಬತ್ತೇನ್ಲೆ ಇವ್ ನೋನ್ ಜಾ ಜರ್ ಗಡ್ದು ಬಸ್ ಹೊಡ್ಯಾಕ್ ಬಂದ್ರೆ ನಾನು ಡ್ರೈವರ್ನ ಕಂಡಕ್ಟರ್ನ ಕಂಟು ಬಸ್ ತಗೊಂಡ್ ಮೂಡ್ಕಾದ್ರೆ ಹೇಗಿರ್ತೀರಿ ನೀವು ಅಲ್ಲ ಈ ಬಸ್ ಚಾರ್ಜ್ ಸಾರ್ಗಿಡಿ ಇವ್ನವ್ನು ಎರಡು ಸಾವಿರನು ಇವರಿಗೆ ಎರಡು ಸಾವಿರ ಹೋಗಲಿ ರೇಷನ್ ರೊಕ್ಕರ್ ನನಗೆ ಜಮ ಆಗ್ಯಾವತ್ತು ಇಪ್ಪತ್ತೈದು ದಿನ ಬ್ಯಾಂಕಿಗೆ ಅಡ್ಡಣ್ಣು ಚಪ್ಪಲ್ ಅದು ಹತ್ತು ರೂಪಾಯಿ ಜಮ ಆಗಿಲ್ಲ ಎಲ್ಲ ಹಾರಿಗೆ ಇಡಿ ಬಸ್ರು ಆದ್ರೆ ಇವ್ರಿಗೆ ಆರು ಸಾವಿರ ರೂಪಾಯಿ ಕೊಡ್ತಾರೆ ಹೆರಿಗೆ ಬತ್ತಿ ಅಂತದು ಬಸ್ರು ಮಾಡಿದ್ರಿ ಹತ್ತು ರೂಪಾಯಿ ಕೊಟ್ರ ಅಲ್ಲ ಹೆರಿಗೆ ಬತ್ತಿನೂ ಕೊಟ್ಟರು ಮ್ಯಾನ್ ಬತ್ತಿ ಬತ್ತಿ ಮ್ಯಾನಬತ್ತಿಲ್ದ ಬತ್ತಿ ಅಂಗುರಿತ ಹೇಳಲ್ಲಿ ಹಲೋ ಸರ್ ಒಂಬತ್ತು ಕಷ್ಟ ಪಟ್ಟಿರ್ತೀವಿ ಹಲೋ ಮೂಗಿಗಿಸ್ ನಾವು ಅಲ್ಲಿ ಒಂಬತ್ತು ತಿಂಗಳ ಸಂಬಂಧ ಎಷ್ಟು ರಾತ್ರಿ ಆಗಲಿ ಕಷ್ಟ ಪಟ್ಟಿರ್ತೀವಲ್ಲಿ ರಕ್ತ ಸುರಿಸಿತ್ತು ಅಮ್ಮ ಮಕ್ ಕಡ್ಡಿ ಒಂದತ್ತು ಒಂದು ದೀಪ ಹಚ್ಚರಿ ನಿಮ್ಮವ್ರು ಹತ್ತತನ ಹತ್ತ ಮೊದಲು ಮಕ್ ಬೇಕಲ್ಲಿ ನೋಡಿ ಇಲ್ಲ ಈಗ ಎಲ್ಲ ನೀವಿಲ್ಲ ನಡೆಕತ್ತಾವು ಏನು ನಡೆಕತ್ತಾ ಒಂದರ ನೆಡದು ತೋರ್ಸು ನಿಮ್ಮ ನಾವು ಇರಲ್ಲರೋ ಏನು ನಡೆ Instagram ಏನು बंद ಮಾಡಿ ನೀನು ಎಲ್ಲ ಇನ್ಸ್ಟಾಗ್ರಾಮ್ ಹೊಯ್ಕೊಂಡು ಹೋಗ ಯಾವ ತಗೋ ಇನ್ನೇನು ಉಳ್ದಾವ ಯಾವ ಆನ್ಲೈನ್ ಮಿಷನ್ ಬಂದೋ ತೆಂಗದವು ರೊಟ್ಟಿ ಮಾಡೋ ಮಿಷನ್ ಏನ ಬಂದವ ಪಾಪ ನಿಮಗೆ ಎಲ್ಲಾ ತರ त्रास ಬಾಳಾಗಂತ ತ ಅದಕ್ಕ ರೊಟ್ಟಿ ಮಾಡೋ ಮಿಷನ್ಾ ಹಿಟ್ ನಾದೋ ಮಿಷನ್ಾ ಎಲ್ಲ ಬಂದ ನಾವು ನಮಗೊಂದು ಮಿಷನ್ ಬಂದ್ರು ಚಲೋ ಹಾಕತ್ತಾವ ಯಾವ ನಿಮ್ಗೂ ರೊಟ್ಟಿ ಮಿಷನ್ ಬೇಕಾ ಅರ್ಜಿ ಹಾಕ್ರಿ ಅರ್ಜಿ ಹಾಕಿರಿ ಮೊದಲು ಇದ್ರ ಬಗ್ಗೆ ವಿಚಾರ ಮಾಡ್ರು ಎಲ್ಲ ನಮ್ಗೆ ಕಸ್ಕೊಂಡು ಅವ್ರು ನಲ್ವತ್ತೈದು ನಾಲ್ವತ್ತೈದು ಇದ್ದದ್ದು ಐವತ್ತೈದು ಆಗ್ಯಾವ ಅದ್ರ ಬಗ್ಗೆ ವಿಚಾರ ಮಾಡಿರಿ ವಿಚಾರ ಮಾಡ್ರಿ ಹೋರಾಟ ಮಾಡ್ರಿ ನಾಳೆ ನಡ್ರಿ ವಿಧಾನ ಸೌಧಕ್ಕೆ ಹೋಗುನು ನೋಡ್ರಪ್ಪ ಎಲ್ಲ ಹೆಣ್ಮಕ್ಳು ಕೊಟ್ರಿ ನಮಗೂ ಕೊಡ್ರಿ ಅವ್ರ ಗೃಹಲಕ್ಷ ಮತ್ತೆ ಎರಡು ಸಾವಿರ ಕೊಟ್ರಿಲ್ಲ ಜೋಕ್ ಮಾರ ಪಿಂಚಿನ ಗಣಮಕ್ಳು ಹದಿನೈದು ರೂಪಾಯಿ ಕೊಡಬೇಕು ಇದೇನಿದು ಜೋಕ್ ಮಾರ ಪಿಂಚಿನ ಮತ್ತೆ ನಿಮ್ಗೆ ಎರಡು ಡೈರೆಕ್ಟ್ ಗಜಮನೆ ಇನ್ ನಿನ್ನತ್ ಕರ್ಕೊಂಡು ಹೋಗಿ ನಿನ್ ಗಜಮ ಮಾಡಕ್ಕ ಬಂದಾಗಿಂದ ಚಾಲ ಮಾಡಿ ಅದನ್ನ ಪಾಪ ಮತ್ ಕಟಾಸೆ ತಂಗು ತಿಂಗಳ ದಿನ ಅಥವಾ ಗೋಕಾಕದ ಬಿದ್ದ ಸೊಳ್ಳೆ ಕಡ್ಸ್ಕೊಂದಿದ್ದ ಮೈಯಾರ ಹಂಗೆ ತ ಕಳ್ಕೊಂಡು ಹೆಂಗೆ ಕೋದತ್ ನೋಡೋದು ಇನ್ನೇನು ಇನ್ನೊಂದು ತಾಸು ಊಟಕ್ಕೆ ಬಡತಾರೆ ನಾವು ತೊಳಗೆ ನಮ್ಮ ಡೈರೆಕ್ಟ್ ಗಜಮಾನೆ ಗಜಮಾ ಮಾಡಿ ಹೆಂಗೆ ಗಜಮಾತು ಕೂತಿ ಸುಮ್ ಚೆಂದ್ರು ಈಗ ಹೆಂಗೆ ಚಿನ್ನ ನನ್ನ ಮಾಡ್ಕೊತಿಲ್ಲ ನೀನು ಮಾಡ್ಕೊದೆ ಹೇಳ್ ನಂಗೆ ನೀವು ಯಾರು ಅಂದಿ ಜಬಾರ್ ತಂತ್ನ ಎಸ್ ನಾವು ಯಾರು ಗೊತ್ತತಿಲ್ಲ ಯಾರು ಗ್ರಹಲಕ್ಷ್ಮಿ ಹ್ಮ್ ಗ್ರಹಲಕ್ಷ್ಮೀ ನೀವಾಗ ಗ್ರಹ ಜೋತಿನವ ಎಲ್ಲ ನೀವಾಗಿರ್ವ ಜೋಕ್ ಮಾರ್ಗ ಕಿಮ್ಮತ್ತು ಇಲ್ದಂಗೆ ಆಗಿತ್ತು ಇರಲ್ದಾಗ್ತವ ಮತ್ತೇನ್ ಮಾಡಕ್ ಹೊರಂಗಿಲ್ಲ ಹೇಳು ನಿನ್ಗೋಸ್ಕರ ಏನ್ ಮಾಡ್ಲಿ ಅದ್ ನೋಂದ್ ಹೇಳಬಿಡು ನೀವು ಏನಾರ ಮಾಡಿ ಅದನ್ನ ಹೇಳ ಬಾಡ್ತನವಿ ತೊಡೆ ದಿವ್ ತಡಿ ಇದೊಂದು ಸೀಸನ್ ಡಲ್ ಆತವಿ ತಿಂಗ್ ಐಕೋತ ಮುಂದಿನ ತಿಂಗಳು ಚಲೋ ಆಗತ್ತ ಇವತ್ತು ಹದಿನೈದು ಬುಕ್ ಆಗ್ಯಾವ ವಿಚಾರ ಮಾಡಕ್ ಮಾಡ್ಲಿ ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟರ ಪ್ರೀತಿಗೋಸ್ಕರ ಗೋಲ್ಡ್ ಗುಮ್ಮತ್ ಕಟ್ಟ್ಯಾರ ನೀ ಹೂ ಅಂದ್ರೆ ನೋಡ್ತಿನ ಮರಗುದಿ ಬಸ್ ಸ್ಟಾಂಡ್ ನಾಗ ನಿಸ್ಲಿ ನಾಕ್ ಏನ ಕಟ್ಟಿಸಿದ್ರು ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕು ತಾಜ್ ಮಹಲ್ ಗೋಡ್ ಗುಮ್ಮತ್ ಕಟ್ಟಾರ ಯಾರಿಗೂ ಉಪಯೋಗ ಅದಾವ ಪಾಯ್ಕಾನಿ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಕೂತಾರ ನಾಲ್ಕು ಕ್ವಿಂಟಲ್ ಹೋಳಿಗೆ ತಿಂದಿದ್ದ ನೆನಲ್ಲಿ ಓದ್ತಿದ್ದೆ ಬಿಡ ಬಾ ತಿನ್ನಕ್ಕೆ ಬರದು ನಾನು ಹೋಳಿಗೆ ತಿನ್ನ ಮತ್ತೆ ಬಂದಿದ್ದು ಪಾಯ್ಕನಿಯ ಪಾಯ್ಕನಿ ಮುಂದೆ ಏನು ಮಾಡ್ತಿ ಹಾಂ ಅದ್ರ ಮುಂದೆ ಒಂದು ಕುರ್ಚಿ ಹಾಕು ಕೈಯಾಗ ಒಂದು ಬಡಿಗೆ ಕೊಡು ಐದು ರೂಪಾಯಿ ಇಸ್ಕೊಳ್ದು ಒಳಗೆ ಕಳಿಸೋದು ಐದು ರೂಪಾಯಿ ಇಸ್ಕೊಳ್ದು ಒಳಗೆ ಕಳಿಸೋದು ಹ್ಞೂ ಐದು ರೂಪಾಯಿಯ ಹಾಂ ನಿಮ್ಮ ಮೌನ್ ಕಿಪ್ಪಿ ಕಿರಿತಿಗಿರೋ ಅಷ್ಟು ನಿನಗೆ ನಿನಗಿಲ್ಲ ಯ ಪೈ ನಾಲ್ಕು ನಾಲ್ಕು ಮಂದಿನ ಮೇಯ್ನ್ಟೇನ್ ಮಾಡಲಿ ಲವ್ ಮಾಡ್ಕೊತ ಹೋಗಲಿ ಪೈಪಲ್ಲ ಕಿಪ್ಪಿ ಕಿರ್ತಿ ಹಿಂಗೆ ಅದಾಳ ಸಲಾಯಿನ ಮೇಲೆ ಬದ್ಕತ್ತಾಳ ಅಂದ್ರೆ ನಾಲ್ಕು ಮಂದಿ ಅದರ ಆಕಿಗೆ ನಿನಗೆ ಏನು ಅಳಗಲ್ಲ ಆಗೈತೆ ನಿಮ್ಮ ಮೌನಿ ಎಂಟು ಮಂದಿ ಮೈಮೇಲೆ ಬಿದ್ರು ಏನೋ ಹೋಗುದಿಲ್ಲ ಹಂಗಲ್ಲ ಏಯ್ವ ಏನು ಜಾತ್ರೆ ಗದ್ದಲದಾಗ ಹೇಳೀನಿ ಜಾತ್ರೆ ಗದ್ದಲ್ದಾಗ ಹೇಳಿನ ಅಲ್ಲ ಐದು ರೂಪಾಯಿ ಅಲ್ಲಮ್ಮ ಹತ್ತು ರೂಪಾಯಿ ತಗೋಬೇಕು ಇಟ್ಟ ಬಡಿಗೆ ಕೊಡ್ತಾನ ಬಾಗಿಲು ಬಡಿಬೇಕು ಹೇಳ್ರಿ ರವ ಬಳತ್ರ ಮಾತಾಡಬೇಡ್ರಿ ಹೇಳ್ರಿ ಯಾಕಂದ್ರೆ ಹೆಣ್ಮಕ್ಳಿಗೆ ಅಲ್ಲೇ ಸಿಕ್ ಜಾಗ ಚಾ ಮುಗ್ದ ಹೋಯ್ತು ಶಾ ಈ ಹಂಗ್ ಮಾಡಾಳತ್ ನೋಡು ಈಕೆ ಹಿಂಗ ಮಾಡಾಳತ್ ನೋಡು ಗಣ ಮಕ್ಳತ್ ನೈಟ್ ಹುಡುಕ ಇಡೀ ಊರದ ಮತ್ತೆ ಬಂದಿರ್ತಾರ ನಿಮ್ಮ ಹಂಗಲ್ಲ ಆರ್ ತುಳಿ ಬೋರ್ಮಳಿ ಈಕ ಮೂರ್ ತುಳಿ ಬೋರ್ಮಳಿ ನನ್ನ ಗಂಡ ಯಾವಾಗ ಮಾಡ್ತ ಯವ್ವ ಇವು ಬೆಂಕ್ ಅದ್ರ ಹುಡ್ದಾರ ಹರಿಲಿ ಅದ್ರು ಹುಡ್ದಾರ ಕೋಪ್ ಕಟ್ಲಿ ಯಾವಾಗ ನೆಗರಿತ ಕೂತನ ಯವ್ವ ಮನಿಗಿಟ್ಟು ಬ್ಯಾಳಿ ಡಬ್ಬೆನ ಐದ್ನೂರು ರೂಪಾಯಿ ನೋಟನ ಓದತ್ತ ಯವ ಒಂದು ಮುಂಜಾನೆ ಇದಂಬಲ ಎವ್ವಾ ಹೊರಕ ಆವಾಗ ಬಡಿಗೆ ಬಡ್ಕೋತಾ ಇರಬೇಕು ಅವ್ರ ಹೊರಗೆ ಕರಿತಾ ಟೋಲ್ ಹಾಕಾದಾಗ ಎಷ್ಟು ದಿನ ಇದ್ದಿ ಒಂದ್ ಹದಿನೈದು ದಿನ ಇದ್ ನೀವು ಲಾಕ್ಡೌನ್ ಅದ ಹೊಟ್ಟಿಗೆ ಹಾಕಿತ್ ನನಗೆ ಈಗೇನು ಹಳ್ಳಿ ಹೋಗೋ ಪ್ರೋಗ್ರಾಮ್ ಇಲ್ಲ ಈಗೇನು ನಾನು ಮದುವೆ ಹಾಕಿಲ್ಲ ಚಿನ್ನ ನೀನು ಮದುವೆ ಆಗ್ಬೇಕ ಎಸ್ ಆಯ್ತು ನಮ್ಮ ಅಪ್ಪನ ಕಿರಾಕ ಏನ್ ನಿಮ್ಮ ಅಪ್ಪನ ಆಗತ್ತಣ ನಿನ್ನ ಆಗತ್ತಣ್ಣ ಹಂಗೆಲ್ಲ ಮಿಸ್ಟೇಕ್ ಮಾಡ್ಕೋಬಾರ್ದು ನಿನ್ನ ಆಗತ್ತ ನನ್ನ ಮೇಲೆ ನೀನು ಹೂವು ಅನ್ಬೇಕು ನಿಮ್ಮ ಅಪ್ಪನ ತಗೊಂಡು ನಾ ಏನ್ ಮಾಡ್ಲೇವಿ ಒಟ್ಟು ಲವ್ ಮಾಡ್ಬೇಕು ಮದುವೆ ಆಗ್ಬೇಕಾ ಎಸ್ ಅಕ್ಕಿನಿ ಅಕ್ಕಿಯ ಗೊತ್ತಿತ್ತು ನನಗೆ ನನ್ನ ಸು ನನ್ನಂತ ಸುರ ಸುಂದರ ಹಂಗ ಮಣ್ಣು ಆಗಲ್ಲ ಆಗಂಗಿಲ್ಲ ಅನ್ನಾರ ಬೇಕಲ್ಲ ಅವೇ ನೀ ಯಾರೂ ಅಷ್ಟ ಆಗುದಿಲ್ಲ ಅಂದ್ರೂ ಅಷ್ಟ ನೀ ಮಾತ್ರ ಯಾವಕ್ಕಿದ್ರು ನೀ ನನ್ನಕಿನ ಬಾ ನಿಮ್ಮ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನೆನ್ಗ ಇಟ್ಟಿರ್ಬೇಕಾದ್ರೆ ನಿನ್ನ ಬಸ್ ಚಾರ್ಜ್ ಕೊಟ್ಟು ಮರ್ರೆ ಗುದ್ದಿ ಗಂಡಸ ನಾನು ನನಗೆ ಬರ್ರ ಬರ್ರೀ ಕರತನ ಬಿಡುದಿಲ್ಲ ಬಿಟ್ಟರ ಜಾತಿ ಮಗಲ್ಲ ನಾ ತಿಳಿದಂಗ ಹಗರಿಲ್ಲ ನಿಮ್ಮಪ್ಪನಲ್ಲ ಯಾರ ಜಿಗಿ ನನಗಿಲ್ಲ ಇದು ಒಂದು ಪ್ರೀತಿ ಮಾಡೋನ್ ಬಾಮ ಮಾತೀವಿ ಒಂದು ಕಾಲ್ ಮರಲೆ ಹೊಡಿತೈತಿ ಅದಕ್ಕೆ ಹುಡುಗ್ಯಾರ ನಂಬರ್ ಅನ್ನೋದು ಇವ್ ನೋನ್ ಗಡಿಯಾರದಾಗ್ರು ಸೆಕೆಂಡ್ ಮುಳ್ಳು ಇದ್ದಂಗೆ ಇವ್ ಯಾವ ಯಾವತ್ತಿನ ಯಾಕಡೆ ಮರ ನಿಂತಿರ್ತಾವ ಒಂದು ದಿಕ್ಕ ತಿಳಿಯಂಗಿಲ್ಲ ಮುಂಜಾನೆ ದಾ ಇಲ್ಲ ಬೀವ್ ರೀ ಅಂದಿರ್ತಾವ್ರ ರಾತ್ರಿ ನೀ ಬ್ಯಾಡ್ರಿ ನಮ್ಗೆ ಬ್ಯಾರದವ್ರು ನೋಡ್ಕೊಂಡಿ ಅಂದಿರ್ತಾವ್ ಚಿತ್ತ ಚಿಪ್ಪಾಡಿ ಮೇಲೆ ಇತ್ತರದು ಹ್ಯಾಂಗಿರ್ತವೆ ಹೇಳಕ್ಕೆಲ್ಲ ಅದಕ್ಕೆ ಇಂಥ ಹುಡುಗರು ನೋಡಿ ಅಂದವರು ದೊಡ್ಡವರು ಇರೋ ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗರು ನಂಬಬೇಡ ಅಂತೇಳಿ ಇವ್ನು ಅವ್ನು ಗುರುತು ಪರಿಚಯ ಇದು ಇಂಥ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡಬೇಕಾದ್ರು ಇಪ್ಪತ್ತು ಸಲ ವಿಚಾರ ಮಾಡ್ತಾರ ಆದರೆ ಈ ಹುಡುಗಾರ್ ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ಮನಸ್ಸೋ ಕೊಡ್ತೀವಲ್ಲ ನಮ್ಮ ಹುಡುಗರು ಅಲ್ಲೇ ಆಗ್ತೀವಿ ಶಾನರ್ ಆಗಿರೋದು ದೋಸ್ತಾರೆ ಈ ನವಾಕರ ನಿಮ್ಮ ಲವ್ ಮಾಡಿದ್ನಂತ ಬಂದಳಂದ್ರೆ ಆಕಿದ್ರೆ ರಂಬಿಸಿ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾಥ್ ಸಂಗನೆ ಮೂರು ಲಕ್ಷ ಸಾಲ ತಗದು ಬಿಡ್ರಿ ಅವ್ನು ಈಕಿ ನಮ್ಮನ್ನು ಬಿಟ್ಟು ಆದರೂ ಅವ್ರ ಅವರು ಈಕಿನ ಬಿಡಂಗಿಲ್ಲ ಬೇಸ್ತಾರಕ್ಕೆ ಒಂದು ತುರ್ಬಾ ಇಡೋದು ಬಾಗಲ್ದಾಗ ಹೊರಗೆ ತರ್ತಾರ ಅವರ ಬರೋಬ್ರಿ ಇವ್ರು ಅಂಜಬೇಕು ಅವ್ರಿಗೆ ಒಬ್ಬರಿಗೆ ಹೌದು ಬಿಡ್ರಿ ಮತ್ತೇನೇನು ಪಾಪ ಮಾಡಿರಿ ಅಲ್ರಿ ಎಲ್ಲರೂ ನೌಕರದ ನೌಕ್ರ್ದವ ಅಂದ್ರೆ ರೈತನ ಏನು ಪಾಪ ಮಾಡಿವಂತ ಯಾವ ಕೈ ಮುಗಿತಿನಲ್ಲಿ ಎಷ್ಟು ಮಂದಿ ಹಾಕ್ತಂಗಿರದ್ರೆ ರೈತನ ಮಕ್ಳು ಮದುವೆ ಆಗ್ರಿ ಆರಾಮಿರ್ತೀರಿ ನೌಕ್ರದಾರ ಬೆನ್ನ ಹತ್ ಬಿಡ್ರಿ ಅವ್ರು ಬಿ ಪಿ ಶುಗರ್ ಡ್ಯಾಬಿಟ್ಸ ಇವತ್ತು ತುಂಬಿರ್ತಾವೆ ಜೀವನ ಹಾಳು ಮಾಡ್ಕೋಕ್ ಹೋಗ್ಬೇಡ್ರಿ ಏನೈತ್ರಿ ಯಾವನ್ ಮದುವೆ ಏನು ಜೀವನ ಸುಖವಾಗಿದ್ರೆ ಮುಗಿದು ಹೊತ್ತು ಇಂದಿಂದ ಇಂದ ಗಳಿಸಿದವ್ ನಾಳೆ ಅಳಗಾಲಸ್ತಾನ ಅಳಗಾಲಚಿದವನು ನಾಳೆ ಗಳಿಸ್ತಾನ ಇದು ಒಂದು ಶ್ರೀಮಂತಿಗೆ ಇದ್ರೆ ಮುಗಿದೋತ್ ದೋಸ್ತ ರೊಕ್ಕ ರೂಪಾಯಿ ಎಲ್ಲಲ್ಲಿ ಏಕಕ್ಕೆ ಬರೋಂಗಿಲ್ಲ ಏನೂ ಇಲ್ಲ ಜೀವನದಾಗ ಇರು ಮಠ ಜಾಲಿ ಹೋಗೋದ್ನಾಗೆಲ್ಲ ಕಾಲೇ ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ ಹೇ ನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ ಚಿಂತಿಲ್ದ ಕೋಡು ಮನಿಯಾಗ ಚಿಂತಿಲ್ಲದ ಕೂಡುದೈತೆ ಕಂತೆ ಇಲ್ಲದ ಮನಿಯಾಗ